ಸೂರ್ಯಚಂದ್ರರೇ ನಿನ್ನ ಕಂಗಳು, ಗಿರಿಶೃಂಗವೇ ನಿನ್ನ ಅಂಗವೋ.
ಏ ಮುನಿರತ್ನ, ಏಕೆ ಕೈಯಲ್ಲಿ ಕೊಡಲಿ ಹಿಡಿದುಕೊಂಡು ಬಂದದಕ್ಕೆ ಭಯ ಆಗ್ತಿರ್ಬೇಕಲ್ಲ?
ಬಸರಂಗಿ, ನೀನಿಲ್ಲೇ ಹೇಗ ಬಂದು ಜೈಲಿನಿಂದ?
ನಿಮ್ಮ ಆಟಗಳನ್ನೆಲ್ಲ ತೆಗೆದುಕೊಂಡು ಬಂದೆ ಮುನಿರತ್ನ.
ಅಂದರೆ ನಿನ್ನ ಮಾತಿನ ಅರ್ಥ?
ಇದೆ ನಿಮ್ಮ ಕೈಯಲ್ಲಿ ಶೆಟ್ಟಿಯಾಗಿ ದುಡಿತಿರುವ ಆ ಬಟ್ಟಿ ಬಸಪ್ಪ ನಿಮ್ಮ ಆಟಗಳನ್ನೆಲ್ಲ ಹೇಳಿದ.
ಎಲ್ಲ ಬಸ.
ಇನ್ನು ನಿಮಗೆ ಉಳಿಗ ಇಲ್ಲ ಬೆಟ್ಟ ಕಪಾಲಿ, ನೆನೆಸಿಕೋ ನಿಮ್ಮ ಮನೆಯ ದೇವರನ್ನು.
ಸೂರ್ಯಚಂದ್ರನೇ ನಿನ್ನ ಕಂಗಳು, ಗಿರಿಶೃಂಗವೇ ನಿನ್ನ ಅಂಗವೋ, ಜೀವ ಜೀವದಲ್ಲಿ ಬೆರೆತು ಹೋದ, ಭಾವದಲ್ಲಿ ಕರಗಿ ಹೋದ, ಜೀವ ಸ್ವವೇ ಮರ್ಯಾದೆಯ, ಪ್ರಾಣ ಸ್ವವೇ ದೂರಾದೆಯ, ಇಟ್ಟ ಹೆಜ್ಜೆ ಇಟ್ಟು ಹೊತ್ತ ಭಿಕ್ಷೆ ಕೊಟ್ಟು, ಅಶ್ವಮೇಧ, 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 ಅಶ್ವಮೇಧ.
ಸೇಡು ಸೇಡು ಸೇಡು. ಈ ರೈತನಿಗೆ ಇಂದು ಸಿಕ್ಕಿದ್ದು ಸ್ವಾತಂತ್ರ್ಯ. ಇಂಥ ಕೆಟ್ಟ ಹುಳಗಳನ್ನು ಸುಟ್ಟು ಹಾಕಿ, ಇಂಥ ಕೆಟ್ಟ ಹುಳಗಳನ್ನು ಸುಟ್ಟು ಹಾಕಿ, ರೈತನ ಹೆಸರು ನಾಡಿಗೆ ಉಸಿರು, ರೈತನ ಹೆಸರು ನಾಡಿಗೆ ಉಸಿರು. ಹಳ್ಳಿ ಹುಡುಗ ಬೆಳ್ಳಿ ಕಡಗ ಅಂತ ಸಿದ್ದೇಶ್ವರ ಮಹಾಸ್ವಾಮಿಗಳು ಹೇಳಿದ್ದು ಇಂದು ನೆನಸವಾಯ್ತು, ಇಂದು ನೆನಸವಾಯ್ತು. ಮೊದಲು ನನ್ನ ಅತ್ತಿಗೆ ಹೇಳಿ ನಮ್ಮ ಒಡೆದವಾದ ಸಂಸಾರವನ್ನು ಒಂದುಗೂಡಿಸ್ಕೋಬೇಕು. ಮೊದಲು ನನ್ನ ಅಣ್ಣ ಅತ್ತಿಗೆಗೆ ಭೇಟಿ ಆಗಬೇಕು.
ಅಣ್ಣ.
ಏನು ಬಜರಂಗಿ?
ಅಣ್ಣ, ಇವತ್ತು ನಮ್ಮ ಮನೆತನದ ಮೇಲೆ ಸರ್ಪಾಂತದ ಬಾಣ ಬಿಟ್ಟು ಸರ್ವನಾಶ ಮಾಡಲು ಹೊಂಚು ಹಾಕುತ್ತಿರುವ ಆ ಬೆಟ್ಟ, ಅವನ ಸಾಮ್ರಾಜ್ಯವನ್ನು ಉಳಿಸಿ ಬಂದೆ ಅಣ್ಣ, ಉಳಿಸಿ ಬಂದೆ. ಅವರ ಊರನ್ನು ರಕ್ತದ ಓಕಳೆ ಹಾಡಿ ಕೊಂದು ಬಂದೆ ಅಣ್ಣ, ಕೊಂದು ಬಂದೆ.
ಅಂದ್ರೆ ನೀನು ಆ ಪೆಟ್ಟಪ್ಪ, ಮುನಿರತ್ನ, ಕಪಾಲಿಯನ್ನು ಎಲ್ಲರನ್ನೂ ಕೊಂದೀಯ?
ಹೌದಪ್ಪ, ಯಾಕಂದ್ರೆ ಈ ಊರಲ್ಲಿ ಬಡ ರೈತರಿಗೆ ಎಷ್ಟೊಂದು ತೊಂದರೆ ಕೊಡ್ತಾ ಇದ್ರು. ಅವರನ್ನು ಸಂಹಾರ ಮಾಡಿ ನಾನು ಒಂದು ಮಾತು ಹೇಳಿದ್ದೆ ಗೊತ್ತಾ? ಈ ರಣರಂಗದಲ್ಲಿ ಸೋತರೆ ವೀರ ಸ್ವರ್ಗ, ಗೆದ್ದರೆ ವೀರ ಹುಲಿಯಾಗಿ ಮತ್ತೆ ನಿನ್ನ ಪಾದ ಸಾಕ್ಷಿಯಾಗಿ ಬರ್ತೇನೆ ಅಂತ ಹೇಳಿದಿರಲ್ಲ. ಹಾ ವಾಯುಪುತ್ರ ಆಂಜನೇಯನ ಆಶೀರ್ವಾದದಿಂದ ಮತ್ತೆ ಬಂದಿದ್ದೇನೆ ನಾನು. ನನ್ನನ್ನು ಆಶೀರ್ವಾದ.
ಹೇಳು ಬಜರಂಗಿ, ಈ ನಾಡಿನಲ್ಲಿ ರೈತರು ಏನೆಂಬುದು ನೀನು ತೋರಿಸಿಕೊಟ್ಟೆ. ರೈತನ ಹೆಸರು ನಾಡಿನ ಉಸಿರು ಎಂಬಂತೆ ಕಡೆಗೂ ನೀನು ಹಳ್ಳಿ ಹುಡುಗ ಬೆಳ್ಳಿ ಕಡಗ ಹಾಗೆ ಬಿಟ್ಟೆ ನೋಡು.
ಅದು ಅಣ್ಣ ಅತ್ತಿಗೆಯರ ಆಶೀರ್ವಾದ ಮತ್ತು ನನ್ನ ಕೈ ಹಿಡಿದ ಸತಿಯ ಆಶೀರ್ವಾದ ಅಂತ ನಾನು ತಿಳಿದುಕೊಂಡಿದ್ದೇನೆ. ಆಯ್ತು ಅಣ್ಣ, ಇನ್ನು ಮುಂದೆ?
ನೋಡಪ್ಪ, ಇನ್ನು ಮುಂದೆ ಆ ದುಷ್ಟರನ್ನು ಕೊಂದು ನೀನು ಮನೆಗೆ ಬಂದಿಯಲ್ಲ, ಇನ್ನು ಮೇಲೆ ಆ ಮಾರುತೇಶ ನಮಗೆ ಒಳ್ಳೆ ಕಾಲವನ್ನು ಕೊಟ್ಟಿದ್ದಾನೆ. ಇನ್ನು ಅಣ್ಣ ತಮ್ಮಂದರು ಒಟ್ಟಾಗಿ ಬಾಳಬೇಕಂತ ನನ್ನ ಆಸೆ ಮಾಡು.
ಹೌದಣ್ಣ, ಒಡೆದು ಹೋದ ಸಂಸಾರವನ್ನು ಒಂದು ಮಾಡಿದ ಆ ಮಾರುತೇಶನಿಗೆ ವಂದನೆ ಹೇಳೋಣ.
ಆಯ್ತಪ್ಪ, ಆ ಮಾರುತೇಶನಿಗೆ ಮಂಗಲ ಮಾಡೋಣ.
ಜಯ ಜಯ ಮಂಗಲ, ಜಯ ಶುಭ ಮಂಗಲ, ಜಯ ಜಯ ಮಂಗಲ, ಜಯ ಶುಭ ಮಂಗಲ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನ ಮೂರುತಿಗೆ, ಅನುಪಮ ಸಹನ ಮೂರುತಿಗೆ. ಜಯ ಜಯ ಮಂಗಲ, ಜಯ ಶುಭ ಮಂಗಲ, ಜಯ ಜಯ ಮಂಗಲ, ಜಯ ಶುಭ ಮಂಗಲ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನ.